ಎಲ್ರಿ ನಿಮ್ ತಡ್ಕ ಬಂದಿಲ್ಲ ರೀ. ಏ, ಇನ್ನೂ ಹುಡುಗರು ಎರಡು ಹುಡುಗರು ಕರ್ಕೊಂಡ್ ಬಂದವ್ರೆ. ಏನೆಲ್ಲ ಒಳ್ಳೊಳ್ಳೆ ಕೈನೇ ಮಡಿಕೊಂಡ್ಬಿಟ್ರೆ ಮಾಡ್ಬೇಡ ಎಲ್ಲ ಅವರು.
ಸರಿಯಾಗಿ ಕಾಣಿಸ್ತಿಲ್ಲ. ಓ ಹ್ಞೂ.
ಬನ್ನಿ ಹೊರಗಡೆಗೆ. ಅಪ್ಪ ಫೋನ್ ಕೊಡಿ, ವಿಡಿಯೋ ಮಾಡ್ತೀನಿ.
ಏನು ಯಾವ ವಿಡಿಯೋ ಮಾಡ್ತಿ?
ಯಾರದು?
ಹ್ಞೂ ಹ್ಞೂ.
ವಿಡಿಯೋ ಮಾಡ. ಹೇ ಎಲ್ಲರಿಗೂ ನಮಸ್ಕಾರ. Hansika putta loka YouTube ಚಾನಲ್ಗೆ. ಇವತ್ತು ನಾವು ಇದಕ್ಕೆ ಹೋಗ್ತಿದ್ದೀವಿ ನಮ್ಮ ಅಶ್ವತಿ ಅವರ ಮನೆಗೆ. ಮೇಲೆ ಫೋಟೋ ತೆಗ್ಸ್ಕೊತಿದ್ದಾರೆ. ಬನ್ನಿ ನೋಡೋದ ಏನು ಮಾಡ್ತಿದ್ದಾರೆ ಅಂತ ನೋಡೋದ.
ಇನ್ನೊಂಚೂರು ಸ್ಟ್ರೈಟ್ ಮಾಡ್ಕೊಳ್ಳಿ.
ಫೋಟೋ ತೆಗಿತಿದ್ದಾರೆ,
ಹಾಗೆ ಹಾಗೆ ಇರಿ ಸರ್, ಹಾಗೆ ಇರಿ.
ತೆಗ್ಸ್ಕೊತಿದ್ದಾರೆ. ಇವಾಗ ರೆಡಿ ಆಗಿದ್ದೀನಿ ನೋಡಿ.
ತಲೆ ಸ್ವಲ್ಪ ಹಾಗೆ ಇರಿ, ಹಾಗೆ ಇರಿ.
ಯೂಟ್ಯೂಬ್ ಚಾನಲ್. ನಮಸ್ಕಾರ, Hansika putta loka YouTube ಚಾನಲ್ಗೆ. ಇವತ್ತು ನಮ್ಮ ಅತ್ತೆ ಹೊಸ ಮನೆಗೆ ಬಂದಿದ್ದೀವಿ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಗೊತ್ತು. ಅವರು ಅವರು ನಮ್ಮತ್ತೆನೇ ಹೇಳ್ಬೇಕಂದ್ರೆ ಅದು ಫೋಟೋ ತೆಗ್ಸ್ಕೊತಿದ್ದಾರೆ. ಆಮೇಲೆ ತೋರಿಸ್ತೀನಿ, ಎಲ್ಲರನ್ನೂ ಪರಿಚಯ ಮಾಡ್ತೀನಿ, ಮನೇನೂ ತೋರಿಸ್ತೀನಿ. ಇವಾಗ ಇವಾಗ ಮಳೆ ಬರ್ತಿದೆ, ನಮ್ಮ ಅಪ್ಪನೂ ಅಲ್ಲಿದ್ದಾರೆ. ಆಮೇಲೆ ತೋರಿಸ್ತೀನಿ ಅಪ್ಪನ ಅಮ್ಮನ. ಇಶಿಕಾ ಅಳ್ತಿದ್ದಾಳೆ, ಅದಕ್ಕೆ ಆಯ್ತಿಲ್ಲ. ಆಮೇಲೆ ಅಲ್ಲಿ ಮಳೆ ನಿಂತೈತೆ, ಮಳೆ ಬರ್ತೈತೆ, ತೋರಿಸ್ತೀನಿ ಇರಿ. ಅದು ತೋರ್ಸ ಆಯ್ತಿದೆ.
ಎಂಡೋರ್ ಮಾಡಿ ಬ್ರೋ ನೀವು. ಹಾಗೆ ಹಾಗೆ ಬ್ರೋ, ಹಾಗೆ.
ಸ್ವಾತಿ, ಓಯ್ ಏ, ಸ್ವಾತಿ, ಛೀ ಬೀಳ್ತೀಯಾ?
ಬಾವಿನ.
ಓ ನೋಡು, ಅದು ಹೋಗಿ ಅಳತಿ ಹಿಡ್ಕೊಂಡು ಕಟ್ಟಾಕ ಬಂದ್ಬಿಡು.
ಮೂರು ಮೂರು ಅಡಿ ಲೆಕ್ಕ ಹಾಕ. ಎರಡೂವರೆ ಮೂರು ಬರ್ತಾವ. ಕೊಡು ಒಂದು ದಾರ ನನ್ನ ಕೈಗೆ.
ಇಲ್ಲಿ ನೋಡಿ, ಬಾಳೆ ಎಲೆ ಕಟ್ತಾ ಇದ್ದಾರೆ. ಇದು ಮಾವಿನ ಸೊಪ್ಪು ನೋಡಿ. ಇಲ್ಲಿ ಇವರು ಮಾವಿನ ಎಲೆ ಬೋಡ್ತಾ ಇದ್ದಾರೆ. ಅವರು ಅಲ್ಲಿ ತರಕಾರಿ ಕಟ್ ಮಾಡ್ತಾ ಇದ್ದಾರೆ. ಇವರು ಇಲ್ಲಿ ಮಾತಾಡ್ತಾ ಇದ್ದಾರೆ. ಅವರಲ್ಲಿ ಫೋನಲ್ಲಿ ಗೇಮ್ ಆಡ್ತಾವ್ರೆ.
ಫಾರ್ಟಿ ನೈನ್ ನಲವತ್ತೊಂಬತ್ತು ಜನ.
ನೋಡೋಣ ಈ ಕಡೆ ನೀನು.
ತೊಳ್ಬಿಡು, ಇದಕ್ಕೇನು ಟಚ್ ಮಾಡ್ಬೇಡಿ. ಅದು ಮಿಕ್ಸರ್ ಕರಿಗೆ ಒಂದು ತೋರಿಸ್ತಲ್ಲ ಸಣ್ಣ ಕಾಳು ಬಟಾಣಿ ಟೈಪ್ ಹೊಡಿಬೇಕು.
ಹೇಳಿ ಹೇಳಿ, ಟೈಟ್ ಟೈಟ್ ಮಾಡಿ. ಒಂದ್ಸತಿ ನೋಡ್ಕೊಂಡ್ರೆ ಸಾಕಣ.
ಶುಂಠಿ ಎಲ್ಲಿ ಮಡಗಿದೆ ನೀನು? ಹಸಿಮೆಣಸಿನ್ಕಾಯಿ ರುಬ್ಬೇಡ.
ಈಗ ಹಂಗೆ
ತೊಳೆದಿದ್ಯಾ ಚೆನ್ನಾಗ?
ಬಾ ನನ್ನ ಜೊತೆ ಹಂಗೆ. ಈಗ
ಮತ್ತೆ ಅಣ್ಣಯ್ಯ ಹಾಕು ಹಾಕು ಅದು.
ಅಣ್ಣ, ಹಾ,
ಬೇಡ.
ಇನ್ನೂ ಇಲ್ಲ, ಒಂದೀಗ.
ಓ ಬದೈತಾ?
ಹ್ಮ್.
ಮಾಡ್ತಾರಲ್ಲ ವಿಡಿಯೋ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಕೆಲಸ ಮಾಡೋ ಫೋಟೋ ತೆಗೀರಿ ಅಂತ. ಅವಳು ನಾನು ರೆಡಿ ಆಗಿಲ್ಲ ಅಂತ ಮುನ್ಸ್ಕೊಂಡವಳೆ. ನಾನು ಎಲ್ಲಿ ಟೈಮೇ ಇಲ್ಲ ಅಲ್ಲಿ. ತಟ್ಟೆ ತಟ್ಟೆ ಬೇಕಂತೆ.
ಅದೆಲ್ಲಿ ಉಪ್ಪಿಟ್ಟು ಕೊಟ್ಟಿತ್ತಲ್ಲ, ಎಲ್ಲೋಯ್ತು?
ಅದು ಖಾಲಿ.
ಖಾಲಿ.
ಬನ್ನಿ ಹಂಗೆ ಊಟ ಮಾಡಿ.
ನಮ್ಮೆಲ್ಲ ಊಟ ಕರೀಲಿಲ್ಲ ನೀವು.
ನೋಡಿ ಹೆಂಗಿಂದ.
ಆಡ್ತಾ ಇದ್ದೆ ಅಷ್ಟೊತ್ತಿಂದ.